Asia cup ಫೈನಲ್ನಲ್ಲಿ ಪಾಕ್ ವಿರುದ್ಧ ಭಾರತಕ್ಕೆ ಜಯ. asia cup ಫೈನಲ್ನಲ್ಲಿ ಪಾಕ್ನ ಬಗ್ಗು ಬಡಿದ ಭಾರತ. ಹುಬ್ಬಳ್ಳಿಯಲ್ಲಿ ಮುಗಿಲು ಮುಟ್ಟಿದ ಅಭಿಮಾನಿಗಳ ಸಂಭ್ರಮ. ಪಟಾಕಿಯನ್ನು ಸಿಡಿಸಿ ಜಯಘೋಷವನ್ನು ಹಾಕಿದ್ದಾರೆ ಅಭಿಮಾನಿಗಳು. ಎಲ್ಲೆಲ್ಲೂ ಕಾತುರ ಇತ್ತು, ಗೆಲ್ಬೇಕು, ಗೆಲ್ತೀವಿ, ಗೆದ್ದೇ ಗೆಲ್ತೀವಿ ಅಂತ. ಸೊ ಗೆಲ್ತಾ ಇದ್ದ ಹಾಗೇನೆ ಸಂಭ್ರಮ ಮುಗಿಲು ಮುಟ್ಟಿರುವುದು. ಪಟಾಕಿ ಸಿಡಿಸಿ ಜಯಘೋಷವನ್ನು ಹಾಕಿದ್ದಾರೆ ಅಭಿಮಾನಿಗಳು. ಹುಬ್ಬಳ್ಳಿಯಲ್ಲಿ ಮುಗಿಲು ಮುಟ್ಟಿದ ಅಭಿಮಾನಿಗಳ ಸಂತಸ. ಜಯಘೋಷವನ್ನು ಹಾಕಿದ್ದಾರೆ, ಪಟಾಕಿಯನ್ನು ಸಿಡಿಸಿದ್ದಾರೆ, ಸಿಹಿಯನ್ನು ಹಂಚಿದ್ದಾರೆ. ನಿನ್ನೆ ಬೆಳಗ್ಗೆಯಿಂದಲೇ ಪೂಜಾ ಕಾರ್ಯಗಳೆಲ್ಲ ಪ್ರಾರಂಭ ಆಗ್ಬಿಟ್ಟಿತ್ತು, ಟೀಮ್ ಇಂಡಿಯಾ ಗೆಲ್ಲಲೇಬೇಕು ಅಂತ. ಅದೇ ರೀತಿಯಾಗಿ ಗೆದ್ದಂಥ ಬೆನ್ನಲ್ಲೇ ಸಂಭ್ರಮಾಚರಣೆ.